ಬಸವೇಶ್ವರ ಜಾತ್ರೆಯ ನಿಮಿತ್ತ ಶಾಂತಿ ಸಭೆಯನ್ನ ನಡೆಸಲಾಗಿದೆ. ಇದೇ ದಿನಾಂಕ ಹನ್ನೊಂದನೇ ತಾರೀಕು ಸೋಮವಾರದಿಂದ ಐದು ದಿನಗಳವರೆಗೆ ನಡೆಯುವ ವಿಶ್ವಗುರು ಬಸವೇಶ್ವರ ಜಾತ್ರೆಯನ್ನ ಶಾಂತ ರೀತಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡೋಣ. ಅದಕ್ಕೆ ತಾಲೂಕಿನ ಸಮಸ್ತ ನಾಗರಿಕರು, ಎಲ್ಲಾ ಅಧಿಕಾರಿ ವರ್ಗದವರು ಸಹಕರಿಸಬೇಕು ಅಂತ ಜಾತ್ರಾ ಸಮಿತಿ ಹಿರಿಯ ಅಧ್ಯಕ್ಷರಾದ ಈರಣ್ಣ ಪಟ್ಟಣಶೆಟ್ಟಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಮಾತನಾಡಿ, ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನಮ್ಮ ಪೊಲೀಸರು ಸದಾ ಜಾಗೃತರಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಜಾತ್ರಾ ಕಮಿಟಿ ಸದಸ್ಯರು ಹಾಗೂ ಪಟ್ಟಣದ ಎಲ್ಲಾ ಸಾರ್ವಜನಿಕರು ಸಹಕಾರ ಕೊಡಬೇಕು. ನಿಮಗೆ ಯಾವುದೇ ಅಹಿತಕರ ಘಟನೆ ಕಂಡುಬಂದರೆ ತಕ್ಷಣವೇ ನಮ್ಮ ಗಮನಕ್ಕೆ ತನ್ನಿ, ನಾವು ಅದನ್ನು ಬಗೆಹರಿಸ್ತೇವೆ. ಜೊತೆಗೆ ಇಲಾಖಾ ಅಧಿಕಾರಿಗಳು ತಮ್ಮ ಕೆಲಸವನ್ನ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅಂತ ಹೇಳಿದರು. ಸಭೆಯಲ್ಲಿ ಸಿಪಿಐ ಗುರುಶಾಂತಗೌಡ ದಾಸ್ಯಾಳ, ಪುರಸಭೆ ಮುಖ್ಯ ಅಧಿಕಾರಿ ವಿದ್ಯಾಧರ, ಜಾತ್ರೆ ಸಮಿತಿ ಅಧ್ಯಕ್ಷ ರವಿ ರಾಠೋಡ್, ಶಂಕರಗೌಡ ಬಿರಾದಾರ, ಸಂಗಮೇಶ್ ಓಲೇಕಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಸಿದ್ದು ಜಮ್ಮಲದಿನ್ನಿ.
ಯಾಕೆಂದ್ರೆ ನಾವು ಜಾತ್ರೆ ಮಾಡುವವರು ನಾವು ಜವಾಬ್ದಾರಿ ಹೊತ್ಕೊಂಡು ಕೆಲಸ ಮಾಡೋದೇ ಅವ್ರ ಅಧಿಕಾರಿಗಳು ನಮ್ಮ ಜೊತೆ ಸಹಕಾರ ಕೊಡ್ತಾರೆ ಅಂತ ವಿಚಾರ ನಾವು ಯಾವಾಗಲಿಂದ ನಡೆದುಕೊಂಡು ಬಂದೆವು. ನಮ್ದೇನೈತೆ ಅಂದ್ರೆ ನಮ್ಮ ಕಮಿಟಿಯವ್ರು ನಾವು ನಾಲ್ಕಾರು ಜನ ಹಿಂಗೊಂದು ರೌಂಡ್ ಹೊಡೆದ್ಬಿಟ್ರೆ ಯಾರೇ ದಾಂಧಲೆ ಮಾಡೋರು ಸದ್ಯಕ್ಕೆ ಹೊರಗೆ ಹೋಗುವಂಥ ಒಂದು ವ್ಯವಸ್ಥೆ ಐತಿ. ಅದಕ್ಕೆ ಈಗೇನಂದ್ರೆ ಪೊಲೀಸ್ ಅಧಿಕಾರಿಗಳು ತಮ್ಮ ಜವಾಬ್ದಾರಿ ಹೊತ್ಕೊಂಡ್ರು, ತಹಸೀಲ್ದಾರ್ ಸಾಹೇಬ್ರು ಏನು ಹೇಳ್ಬೇಕಾಗಿ ಹೇಳಿದ್ರು. ಈ ಕೆ ಬಿ ಅವ್ರಿಗೆ ಒಂದು ಏನಾಗಿದೆ ಅಂದ್ರೆ ಕೆಲವೊಂದು ಲೈನಿನ ಬಗ್ಗೆ ನಿನ್ನೆ ನಮ್ಮ ಕಾರ್ಯಕರ್ತರು ಬಂದಾಗ ತಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಜೊತೆ ಮಾತನಾಡಿದಾಗ ನಾನು ಏನು ಮಾಡಲಿ ಏನಂತ ಮಾತನಾಡಿ ಒಪ್ಕೊಂಡ್ರು. ಒಪ್ಕೊಂಡು ಇವತ್ತು ಯಾರೇ ಮಾಡಿದ್ರು ಸದ್ಯಕ್ಕೆ ಅದನ್ನು ಕನ್ವಿನ್ಸ್ ಮಾಡಿ ಅದನ್ನು ತಿಳಿಗೊಳಿಸಿ ಇದು ಮಾಡೋದ್ರಿಂದ ಒಳ್ಳೇದಲ್ಲ, ಇದು ಬಸವಣ್ಣಪ್ಪನ ಊರೈತಿ, ಈ ಊರಲ್ಲಿ ಇವತ್ತಿನ ತನಕ ಕೆಟ್ಟ ಹೆಸರು ಬಂದಿಲ್ಲ ಅನ್ನೋ ಒಂದು ವಿಚಾರ ಇಟ್ಕೊಂಡು ಎರಡು ವರ್ಷಗಳವರೆಗೆ ಅವರು ತಮ್ಮ ಅಧಿಕಾರದಲ್ಲಿ ನಮ್ಮ ಜೊತೆ ಸಹಕಾರ ಕೊಟ್ಟು ಕೆಲಸವನ್ನು ಮಾಡಿದ್ದಾರೆ. ಮಾನ್ಯ ತಹಸೀಲ್ದಾರರು ಸಹಿತ ಇವತ್ತು ಕೆಲವೊಂದು ವಿಷಯದಲ್ಲಿ ನಾವು ತಾಲೂಕಾ ದಂಡಾಧಿಕಾರಿಗಳಾದರೂ ಅವ್ರ ಜೊತೆ ಜಗಳ ತೆಗೆದಿರ್ತೇವೆ. ನಮ್ಮ ಕೆಲಸ ಮಾಡಲಿಲ್ಲ ನಾವು ಜಗಳ ತೆಗೆಯೋರಿ, ನಾವು ಹೇಳಿದ್ರೆ ಕೆಲಸ ಮಾಡಿದ್ರಿ ಸಾಹೇಬ್ರು ಅನ್ನೋಂಥ ವಿಚಾರದಲ್ಲಿದ್ದಾಗ ಇವತ್ತು ಅವರು ಸಹ ನಮ್ಮ ಜೊತೆಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ಪುರಸಭೆ ಅಂತ ನಮ್ಮ ಕೈಯಾಗಿದ್ದಂಗೆ ಆಗೈತಿ.
ನಾವು ಕಂಟಿನ್ಯೂಸ್ ಅಲ್ಲಿ ಟಚಲ್ಲಿ ಇಟ್ಕೊಂಡು ಏನೇನು, ಯಾಕಂದ್ರೆ ಬಂದೋಬಸ್ತು ಹೋದ ವರ್ಷ ಇದ್ದಂಗೆ ಈ ವರ್ಷ ಇರಂಗಿಲ್ಲ, ಈ ವರ್ಷ ಇದ್ದಂಗೆ ಮುಂದೆ ವರ್ಷ ಇರಂಗಿಲ್ಲ. ಯಾವ್ಯಾವ ಟೈಮಿಗೆ ಹೆಂಗೆ ಹೆಂಗೆ ಬೇಕಾಗುತ್ತೆ ಆ ಟೈಮಿಗೆ ನಾವು ಚೇಂಜ್ ಮಾಡ್ಕೊತ, ಸೊ ತಾವು ಕೊಟ್ಟ ಸಲಹೆನ ಅದ್ರ ಪ್ರಕಾರ ನಮ್ಮ ಬಂದೋಬಸ್ತನ್ನು ಮಾಡ್ತೀವಿ. ಅದ್ರ ಜೊತೆ ಈಗ ಸ್ವಲ್ಪ ಆ ಚಿರ್ಕಿಗಾನ ಒಂದು ಸ್ವಲ್ಪ ದೂರ ಆಗಿದೆ. ಸೊ ತಮ್ಮಲ್ಲಿ ನಾವು ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡೋದು, ಅವ್ರು ಯಾರು ಚಿರ್ಕಿಗಾನದವ್ರು ಏನೇನು ಮಾಡ್ತಾರೆ, ಸ್ವಲ್ಪ ಈ ಅಂಗಡಿಗಳೆಲ್ಲ ರೋಡ್ ಮೇಲೆ ಆದ್ರೆ ಈಗ ನಮ್ಮ ಮನಸ್ಥಿತಿ ಹೆಂಗಂದ್ರೆ ಎಲ್ಲರದು ಒಂದ್ ಸೈಡ್ ರೋಡ್ ಬಂದ್ ಮಾಡ್ತೀವಿ ಅಂದ್ರೆ ಎರಡು ಬಂದ್ ಆಗ್ತಾವ.
ಸೊ ರೋಡ್ ಎರಡು ಖಾಲಿ ಇಡ್ತೀವಿ ಅಂದ್ರೆ ಒಂದ್ ಸೈಡ್ ಬಂದಾಗ್ಬೋದು. ಸೊ ಅದಕ್ಕೆ ಸ್ವಲ್ಪ ಅಲ್ಲಿ ಟ್ರಾಫಿಕ್, ಯಾಕಂದ್ರೆ ಅದು ಮೇಜರ್ ಟ್ರಾಫಿಕ್ ಇರುವಂಥ ರೋಡು, ಮುದ್ದೇಬಿಹಾಳ ಕನೆಕ್ಷನ್ ಇರುವಂಥದ್ದು, ಅಲ್ಲಿ ಒಂದು ಸ್ವಲ್ಪ ನಮ್ಗೆ ನೀವು ಅನುಕೂಲ ಮಾಡಿಕೊಡ್ಬೇಕು. ಆರ್ಗನೈಸರ್ಸ್ ಎಲ್ಲರೂ ಸೇರಿಕೊಂಡು ಆದಷ್ಟು ಅಂಗಡಿಗಳನ್ನ ಅಟ್ಲೀಸ್ಟ್ ಆ ರೋಡಲ್ಲಿ ಯಾವುದೇ ಕಾರಣಕ್ಕೂ ಬರಬಾರ್ದು, ಒಂದು ಸ್ವಲ್ಪ ಒಳಗೆ ಹಾಕ್ಸಿದ್ರಂದ್ರೆ ಅನುಕೂಲ ಆಕತ್ತೆ. ಯಾಕಂದ್ರೆ ನೀವು ರೋಡ್ ಮೇಲೆ ಬಿಟ್ಟಂದ್ರೆ ಜನ ಅದ್ರ ಮುಂದೆ ಸೊ ಸ ಚಿಕ್ಕ ಮಕ್ಕಳು ಅದೆಲ್ಲ ಆಟಾಡುವಾಗ ಟ್ರಾಫಿಕ್ ತೊಂದರೆ, ಯಾರೇ ಒಂದು ಸಣ್ಣ ಪುಟ್ಟ ಘಟನೆ ಆಯ್ತಂದ್ರೂ ಸುಮ್ಮನೆ ಅದು ನಾಳೆ ಸಮಿತಿಯವರಾಗ್ಲಿ ಅಥವಾ ಪೊಲೀಸವರಾಗ್ಲಿ ಬೇರೆ ಆಡಳಿತದವರಾಗ್ಲಿ ಯಾರಿಗೂ ಆ ಹೆಸರು ಬರೋದು ಬೇಡ. ಅದರ ಜೊತೆ ಉಳಿದದ್ದೇನಿದೆ ನಮ್ದು ಒಂದು ದಿವಸ ಆನೆದು ಮತ್ತೆ ಡೈಲಿ ಇಲ್ಲಿ ರಸಮಂಜರಿ ಕಾರ್ಯಕ್ರಮಗಳು, ಆಮೇಲೆ ನಮ್ಮ ಪಲ್ಲಕ್ಕಿ ಉತ್ಸವದ್ದು, ಆಮೇಲೆ ಲಾಸ್ಟ್ ದಿವಸ ಒಂದು ಭವ್ಯವಾದ ಒಂದು ಪ್ರೊಸೆಷನ್ ನಡೆಯುತ್ತೆ, ಅದೆಲ್ಲ ಮತ್ತೆ ಅಲ್ಲಿ ಕುಸ್ತಿ ನಡೆಯುತ್ತದೆ. ಪ್ರತಿಯೊಂದಕ್ಕೂ ಸೂಕ್ತ ಬಂದೋಬಸ್ತನ್ನು ಕೊಡ್ತೀವಿ. ಈ ವರ್ಷ ಒಂದು ಸ್ವಲ್ಪ ನಾವು ಏನಾಗ್ತಿತ್ತು, ಪ್ರ ಪ್ರತಿ ಸಲ ನಾವು ಇಲ್ಲೇ ಇರ್ತಿತ್ತು, ಎಲ್ಲ ಈ ಸ್ಟೇಜ್ ಅಲ್ಲಿ ಮುಗಿದಿರ್ತಿತ್ತು. ಈಗ ಸ್ವಲ್ಪ ಅಲ್ಲಿ ಹೋಗೋದ್ರಿಂದ ಇನ್ನೂ ಸ್ವಲ್ಪ ನಮಗೆ ಜಾಸ್ತಿ ಕ್ರೌಡ್ ಅಂದ್ರೆ ಜನ ಜಾಸ್ತಿ ಬರ್ತಾರೆ. ಮತ್ತೆ ನನ್ನ ಅನಿಸಿದ ಪ್ರತಿ ವರ್ಷಕ್ಕಿಂತ ಒಂದ್ ಎರಡು ಮೂರು ಸಾವಿರ ಜನ ಜಾಸ್ತಿ ಬರ್ಬೋದು ಈ ಸಲ. ಯಾಕಂದ್ರೆ ಎಲ್ಲ ಕಡೆ ನಾವೆಲ್ಲರೂ ರೈತಾಪಿ ಕುಟುಂಬದವರು ಜಾಸ್ತಿ ಇರೋದ್ರಿಂದ ಈ ಸಲ ಒಂದ್ ಸ್ವಲ್ಪ ಚೆನ್ನಾಗಿ ಮಳೆ ಅದು ಬೆಳೆ ಆಗಿದ್ರೋದ್ರಿಂದ ಸೊ ಜಾಸ್ತಿ ಜನ ಒಂದ್ ಸ್ವಲ್ಪ ಬರಬಹುದು. ಅದರ ತಕ್ಕಂಗೆ ನಾವು ಸೂಕ್ತ ಬಂದೋಬಸ್ತನ್ನ ಮತ್ತೆ ಎಸ್ಪೆಷಲಿ ಟ್ರಾಫಿಕ್ ಲಾಸ್ಟ್ ಟೈಮು ಇಲ್ಲಿ ಆಗಿದ್ದಕ್ಕಾಗಿ ಟ್ರಾಫಿಕ್ ನಾವು ಹೊರಗೆ ಮಾಡಿದ್ವಿ. ಸೊ ನೀವು ಅಲ್ಲಿ ಹೊರಗೆ ಮಾಡಿದ್ರಿಂದ ನಮಗೆ ಟ್ರಾಫಿಕ್ ತೊಂದರೆನೇ ಇಲ್ಲ. ಈಗ ಯಾವಾಗ ಅವತ್ತು ಪಲ್ಲಕ್ಕಿ ಒಯ್ಯೋ ದಿವಸ ಒಂದು ಮತ್ತು ಲಾಸ್ಟ್ ಟೈಮ್ ಪ್ರೊಸೆಷನ್ ಟೈಮಲ್ಲಿ ಅವೆರಡು ಬಿಟ್ಟರೆ ಉಳಿದ ಎಲ್ಲ ದಿವಸ ನಮಗೆ ನಿಮ್ಮ ಮೇನ್ ರೋಡ್ ಯೂಸ್ ಮಾಡ್ಲಿಕ್ಕೆ ಏನು ತೊಂದರೆ ಇಲ್ಲ. ಆ, ಅದ್ರ ಜೊತೆ ನಾನು ಪತ್ರಿಕೆಯವರಲ್ಲಿ ಒಂದ್ ಎರಡು ಮೂರು ವಿನಂತಿ ಮಾಡ್ಕೋತೀನಿ. ಸ್ವಲ್ಪ ತಾವೂ ಸಹ ನಮಗೆ ಆ ನಾನು ನಮ್ಮ ಬಾ- ಬಾಗೇವಾಡಿಯ ಎಲ್ಲ ಆ, ಜಾತ್ರೆ ಬರುವಂತ ಭಕ್ತಾದಿಗಳಾಗ್ಲಿ ಅಥವಾ ನಮ್ಮ ಜನರು ಸುತ್ತಮುತ್ತ ಇರೋ ಬರುವಂತವ್ರಿಗೆ ಆದಷ್ಟು ನಮಗೆ ಈ ನಮ್ಮ ಎಸ್ ಬಿ I bank ಇಂದ ಬಸ್ ಸ್ಟ್ಯಾಂಡ್ ತನಕ ಒಂದ್ ಸ್ವಲ್ಪ ಆದಷ್ಟು ಈ ವೆಹಿಕಲ್ ಟ್ರಾಫಿಕಿಂಗ್ ಒಳಗೆ ಯಾವುದು ಪಾರ್ಕ್ ಮಾಡಕ್ಕೆ ಮಾಡಬ್ಯಾಡ್ರಿ ಅಂತ ನೀವು ಒಂದ್ ಸ್ವಲ್ಪ ಅವ್ರಿಗೆಲ್ಲರಿಗೂ ಹೇಳ್ಬಿಟ್ರೆ ಅಂದ್ರೆ ಮೊದಲೇ ಬಂದವರಿಗೆ, ಈಗಂತೂ ಲಾಸ್ಟ್ ಇಯರ್ ಇಂದ ಇರ್ಲಿಲ್ಲ, ಎಷ್ಟು.